ಆ ಮೃದು ಸ್ವಭಾವ ಆಗಿರ್ಬೋದು, ಎಂತವರನ್ನು ಕೂಡ ಒಂದು ಕ್ಷಣ ಕರಳು ಹಿಂಡುವಂತೆ ಮಾಡಿತ್ತು. ಈ ಅಜ್ಜಿಗೆ ಯಾಕಪ್ಪ ಇಂಥ ಕಷ್ಟ ಕೊಟ್ಟಿದ್ದಾರೆ, ಆಕೆಯ ಮಗಳನ್ನ ಹುಡ್ಕೊಡ್ಬಾರ್ದ ಅಂತ ಪ್ರತಿಯೊಬ್ರು ಕೂಡ ಅಂದ್ಕೊಂಡಿದ್ದು ಉಂಟು. ಆದ್ರೆ ಸುಜಾತ ಭಟ್ ಇಲ್ಲಿ ಧರ್ಮಕ್ಕೆ, ಧರ್ಮಸ್ಥಳಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಮಾಡಿದ್ದಾರೆ ಅಂತ ಇವತ್ತೇ ಗೊತ್ತಾಗ್ತಾ ಇದೆ. ಎಷ್ಟು ದಿನ ನಾವು ಅಜ್ಜಿಗೆ ಕನಿಕರವನ್ನ ತೋರಿಸಿದ್ವಿ, ಕೊನೆಗೂ ಕೂಡ ಗೊತ್ತಾಯ್ತು ಮ್ಯಾಜಿಕ್ ಅಜ್ಜಿಯ ಮಹಿಮೆ ಏನು ಅಂತ ಇವಾಗ ಗೊತ್ತಾಗ್ತಾ ಇದೆ. ನಿಮ್ಮ ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಮಾಹಿತಿ ರಿವೀಲ್ ಆಗ್ತಾ ಇದೆ. ಭಾವುಕರಾಗಿ ಸತ್ಯವನ್ನ ಒಪ್ಕೊಂಡಿದ್ದಾರೆ ಮ್ಯಾಜಿಕ್ ಅಜ್ಜಿ. ಹಾಗಾದ್ರೆ ಈಗ ಅಜ್ಜಿಯ ಬದುಕು ಜಟಕಾ ಬಂಡಿ ಆಗೋಯ್ತು. ಅನನ್ಯ ಭಟ್ ನನ್ನ ಮಗಳಲ್ಲ ಅಂತ ಕೂಡ ಹೇಳ್ಕೊಂಡಿದ್ದಾರೆ. ಹಾಗಾದ್ರೆ ಈ ಸುಜಾತ ಭಟ್ಗೆ ಪ್ರವೋಕ್ ಮಾಡಿದ್ದಾರು? ಇಷ್ಟು ದಿನ ನಾವು ಈ ಅಜ್ಜಿಗೆ ಕನಿಕರವನ್ನ ತೋರಿಸಿದ್ದೆ ತಪ್ಪಾಯ್ತು, ನಿಜಕ್ಕೂ ಕೂಡ ತಪ್ಪಾಯ್ತು. ಹಾಗಾದ್ರೆ ಈ ಸುಜಾತ ಭಟ್ ಹಿಂದೆ ಇರುವಂತಹ ಆ ಖಳನಾಯಕರಾದ್ರೂ ಯಾರಪ್ಪ? ಸುಜಾತ ಭಟ್ ಹೇಳಿರುವಂತಹ ಹೆಸರಾದ್ರೂ ಯಾರ್ದಪ್ಪ ಅಂತ ಕೇಳಲೇಬೇಕಾಗುತ್ತೆ. ಹಾಗಾದ್ರೆ ಮುಂದುವರೆದು ಏನ್ ಮಾತಾಡಿದ್ರು ಸುಜಾತ ಭಟ್ ಕೇಳ್ತಾ ಹೋಗೋಣ. ಯಾರ ಹೆಸರು ರಿವೀಲ್ ಮಾಡಿದ್ರು ಕೇಳ್ತಾ ಹೋಗೋಣ.
ನಾನು ಜನರ ಭಾವನೆಗಳ ಜೊತೆ ಆಟ ಆಡಲಿಲ್ಲ. ಆಟ ಆಡುವ ಹಾಗೆ ಇವರೆಲ್ಲ ಮಾಡಿದರು. ನನ್ನನ್ನು, ನನ್ನ ತಲೆಯನ್ನು ಇದು ಮಾಡಿ, ಪ್ರವೋಕ್ ಮಾಡಿ.
ಜಸ್ಟ್ ನಿಮಗೆ ನಿಮ್ಮ ಆಸ್ತಿ ಬೇಕಿತ್ತು, ಆಸ್ತಿ ಬೇಕಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಸೈನ್ ತಗೋಬೇಕಿತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅನನ್ಯ ಭಟ್ ಅನ್ನೋ ಹೆಸರನ್ನು ನೀವು ತಂದ್ರಿ.
ಹೌದು ಹೌದು ಒಂದು ಹೌದು, ಅದು ಸೈನಿಂಗ್ ಬೇಕಾಗಿ ಸೈನ್ ತಗೊಳ್ಬೇಕಾಗಿತ್ತು. ಆಮೇಲೆ ದೇವರನ್ನು ಇವರು ಜೈನರಿಗೆ ಕೊಟ್ಟರು ಅನ್ನುವಂತಹ ನೋವು ನನ್ನಲ್ಲಿ ಇದೆ. ಜೈನ ಸಂಪ್ರದಾಯಕ್ಕೆ ತಗೊಂಡು ಹೋಗಿ ಕೊಟ್ಟರು ಅನ್ನುವಂತಹ ನೋವು ನನ್ನಲ್ಲಿ ಇದೆ. ಆಮೇಲೆ ಏನು ಅಂತ ಹೇಳಿದರೆ, ಆ ಜ ದೇವರನ್ನು ಯಾವುದಾದ್ರೂ ಒಂದು ಟ್ರಸ್ಟಿಗೆ ಕೊಡ್ಬೋದಾಗಿತ್ತು. ಬೇಕಾದಷ್ಟು ದೇವಸ್ಥಾನಗಳಿದ್ವು, ಅಲ್ಲಿಗಾದರೂ ಕೊಟ್ಟಿದ್ದರೆ ನನಗೆ ನಾನು ಈ ಪ್ರಶ್ನೆಯನ್ನು ನಾನು ಇದು ಮಾಡ್ತಿರಲಿಲ್ಲ. ಹಾಗಾಗಿ ನಾನು ಈ ಪ್ರಶ್ನೆಯನ್ನು ನಾನು ಮಾಡಬೇಕಾಗಿ ಬಂದಿದೆ. ಒಬ್ಬ ಫ್ಯಾಮಿಲಿಯಲ್ಲಿ ಒಂದು ಮಗಳು ಇಲ್ಲ ಅಂತ ಹೇಳಿದರೆ ನನಗೂ ಆ ಮಗಳನ್ನು ಧಿಕ್ಕರಿಸಿದ್ದಾರೆ ಅಂದರೆ ಅದು ಎಷ್ಟು ನೋವಾಗುತ್ತೆ ಅನ್ನೋದು ನನಗೆ ಗೊತ್ತಿದೆ. ಒಂದು ಮಗಳೇ ಇಲ್ಲ ಅಂತ ಹೇಳಿ ಇವರು ಹಾಗಾದರೆ ಆಸ್ತಿ ಇವರೆಲ್ಲ ಸೈನ್ ಹಾಕಬೇಕಾಗಿದ್ರೆ ನನ್ನ ಡೆತ್ ಸರ್ಟಿಫಿಕೇಟ್ ಕೊಟ್ಟಿರಬೇಕಲ್ವ, ನಾನು ಕೇಳಬೇಕಲ್ವ, ನನಗೆ ಈ ಮಗಳೇ ಇಲ್ಲ ಅಂತ ಹೇಳಿ ಒಂದು ಡೆತ್ ಸರ್ಟಿಫಿಕೇಟ್ ಕೊಡಬೇಕಲ್ವ? ಹಾಂ, ಯಾಕೆ ಕೊಡಲಿಲ್ಲ? ನಾನು ಕೇಳಬೇಕಲ್ವ?
ನೀವು ಕಾನೂನು ಮುಖಾಂತರ ಕೇಳ್ಬೋದಿತ್ತು, ಮತ್ತೊಂದು ನೀವು ಕೂತು ಮಾತಾಡ್ಕೋಬೋದಿತ್ತು.
ಕಾನೂನು
ಅದ್ಬಿಟ್ಟು ಧರ್ಮಸ್ಥಳದ ಜನರ ಭಾವನೆಗೆ ಧಕ್ಕೆ ತಂದಿದ್ದು ಎಷ್ಟು ಮಟ್ಟಿಗೆ ಸರಿ ಅಮ್ಮ?
ಕೂತು ಮಾತಾಡೋಕ್ಕೆ ನಾನು ಧರ್ಮಸ್ಥಳದ ಜನರ ಭಾವನೆಗೆ ನಾನು ಧಕ್ಕೆ ತಂದಿಲ್ಲ. ಧಕ್ಕೆ ತರುವ ಹಾಗೆ ನನ್ನನ್ನು ಪ್ರವೋಕ್ ಮಾಡಿದರು. ನಾನು ಯಾವತ್ತು ಧರ್ಮಸ್ಥಳ ಗ್ರಾಮಕ್ಕೆ, ನಾನು ಧರ್ಮಸ್ಥಳ ದೇವನ ದೇವಸ್ಥಾನಕ್ಕೆ ನಾನು ಯಾವತ್ತೂ ಧಕ್ಕೆ ತಂದಿಲ್ಲ.
ಎಷ್ಟೊಂದು
ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಇದು ಮಾಡಿರೋದಷ್ಟೇ. ನಾನು ಧರ್ಮಸ್ಥಳ ಗ್ರಾಮ ಅಂತ ನಾನು ಮಾಡಿದ್ದೀನಿ. ಧರ್ಮಸ್ಥಳ ದೇವರಿಗೆ ಆಗಿರಲಿ ಅಥವಾ ನಾನು ವೀರೇಂದ್ರ ಹೆಗ್ಡೆ ಅಥವಾ ಯಾರಿಗೂ ನಾನು ಧಕ್ಕೆ ತಂದಿಲ್ಲ. ನಾನೆಲ್ಲೂ ಅವರನ್ನು ಬೆಟ್ಟು ಮಾಡಿ ತೋರಿಸಲಿಲ್ಲ. ನಾನು ಕೇಳ್ತಾ ಇರೋದು ನನ್ನ ಮನೆಯ ದೇವರನ್ನು, ನನ್ನ ತಾತನ ದೇವರನ್ನು ಇವರು ಯಾಕೆ ಹೇಗೆ ಇದು ಮಾಡಿದ್ರು ಅನ್ನೋದು ಒಂದೇ, ನನ್ನ ಫ್ಯಾಮಿಲಿಯವರು ಯಾಕೆ ಕೊಟ್ಟರು ಅನ್ನೋದೇ ನನಗೆ ಒಂದು ಪ್ರಶ್ನೆ ಅಷ್ಟೇ. ನಾನು ಅವರನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಬಿಟ್ಟು ಧರ್ಮಸ್ಥಳವನ್ನು ಧರ್ಮಸ್ಥಳದ ಹೆಸರನ್ನು ನಾನು ಎಲ್ಲೂ ನಾನು ಧಕ್ಕೆ ತಂದಿಲ್ಲ, ನಾನು ಧಕ್ಕೆ ತಂದೇ ಇಲ್ಲ.
ಯಾಕೆ ಧಕ್ಕೆ ತಂದ್ರಿ ಅನ್ನುವಂಥ ಮಾತು ಬಂತು ಅಂತ ಅಂದ್ರೆ, ಈಗ ನೀವು ದೇವರನ್ನ ಅಂದ್ರೆ ನಿಮ್ಮ ಫ್ಯಾಮಿಲಿಯವರು ದೇವರನ್ನ ಧರ್ಮಸ್ಥಳಕ್ಕೆ ಕೊಟ್ಟರು, ಅದು ನಿಮ್ಮ ಕುಟುಂಬದ ಡಿಸಿಷನ್ ಆಗಿತ್ತು. ಅದು ಬಿಟ್ಟು ನೀವು ಅನನ್ಯ ಭಟ್ ಕತೆ ಇರ್ಬೋದು, ನನ್ನ ಮಗಳು ಮೆಡಿಕಲ್ ಕಾಲೇಜ್ ಓದ್ತಾ ಇದ್ಲು.
ಹೌದು, ಈ ಆಸ್ತಿಗೋ ಈ ಆಸ್ತಿಗೋಸ್ಕರ ನಾನು ಅನನ್ಯ ಭಟ್ ಕಥೆಯನ್ನು ನಾನು ಕಟ್ಟಿದ್ದೀನಿ. ಹೌದು, ಈ ಆಸ್ತಿಗೋಸ್ಕರ. ಯಾಕೆ ನನ್ನನ್ನು ಇದರಿಂದ ನೀವು ಇದು ಮಾಡಿದ್ರಿ? ಹುಡುಕ್ಬೋದಾಗಿತ್ತಲ್ವಾ? ಇಲ್ಲ, ನನ್ ನಮಗೆ ಹೀಗಿದ್ದಾರೆ, ಅವ್ರ ಹತ್ರನೂ ನಾವು ತಗೊಳ್ಬೇಕನ್ನುವಂಥದ್ದು ಒಂದು ಇದಿತ್ತಲ್ವಾ? ಅವರು ಪ್ರಶ್ನೆ ಮಾಡ್ಬೋದಾಗಿತ್ತಲ್ಲ, ಯಾರು ತಗೊಂಡಿದ್ದಾರೆ, ಯಾರು ದೇವಸ್ಥಾನಕ್ಕೆ ದಾನ ಅಂತ ತಗೊಂಡಿದ್ದಾರೆ, ಅವರು ಒಂದು ಇದನ್ನು ವಂಶವೃಕ್ಷ ಕೊಡಿ ಅಂತ ಕೇಳ್ಬೋದಾಗಿತ್ತಲ್ವಾ? ಹಾಂ, ಅದು ತಪ್ಪಲ್ವಾ?
ಓಕೆ,
ತಪ್ಪು ತಾನೆ? ಹಾಗಾದರೆ ಮೂರೇ ಹೆಣ್ಣು ಮಕ್ಕಳಂದ್ರೆ ನಾನೆಲ್ಲಿಂದ ಬರ್ತೀನಿ? ಹಾಂ, ತಪ್ಪಲ್ವಾ ಅದು? ನಾನು ಕೇಳಿದ್ರಲ್ಲಿ ಏನಿದೆ? ನಾನು ಧರ್ಮಸ್ಥಳವನ್ನು ಎಲ್ಲೂ ನಾನು ಯಾರನ್ನೂ ನಾನು ಇದು ಮಾಡಿಲ್ಲ. ಇವ್ರು ಯಾಕೆ ಅವು ಆ ಇದಕ್ಕೆ ಅವರಿಗೆ ಕೊಟ್ಟರು ಅನ್ನುವಂಥದ್ದು ಅನ್ನುವಂಥದ್ದು ಮಾತ್ರ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ. ಯಾಕೆ ಬೇರೆ ಯಾರೂ ಇರಲಿಲ್ವಾ ಕೊಡೋಕ್ಕೆ? ಅಂದರೆ ಇವರಿಗೆ ಕೋಟ್ಯಾಂತರ ರೂಪಾಯಿ ಬೇಕಾಗಿತ್ತು ಅಲ್ವಾ? ದುಡ್ಡು ತಗೊಂಡಿರೋರು ಯಾರು ಇಲ್ಲಿ? ಹಾಂ, ನನಗೆ ದುಡ್ಡಿನ ಅವಶ್ಯಕತೆ ಇಲ್ಲ ಮೇಡಮ್, ನಾನು ದುಡ್ಡು ಜೀವನ ನಡೆಸ್ತೀನಿ. ನನಗೆ ದುಡ್ಡಿನ ಅವಶ್ಯಕತೆ, ನನಗೆ ದುಡ್ಡು ಬೇಕು ಅಂತ ನಾನು ಎಲ್ಲೂ ಇದು ಮಾಡಲಿಲ್ಲ, ಭಿಕ್ಷೆನೂ ಎತ್ತಿಲ್ಲ. ನಾನು ಸ್ವತಃ ನಾನು ಸ್ವಾಭಿಮಾನಿ, ನಾನು ದುಡ್ಡು ತಿಂತೀನಿ ಬಿಟ್ಟು ನಾನು ಯಾರ ಹಂಗಲ್ಲೂ ನಾನು ಬದುಕಲಿಕ್ಕೆ ಇಷ್ಟ ಇಲ್ಲ. ಇಷ್ಟು ವರ್ಷದಿಂದನೂ ನಾನು ಯಾರ ಹಂಗಲ್ಲೂ ನಾನು ಬದುಕಲಿಲ್ಲ. ಲಿವಿಂಗ್ ಟುಗೆದರಲ್ಲಿ ಇದ್ರೂ ನಾನು ದುಡ್ದು ನಾನು ಅವರನ್ನು ಸಾಕಿದ್ದೀನಿ ಬಿಟ್ಟು ನಾನು ಯಾರ ಹಂಗಲ್ಲೂ ನಾನು ಬದುಕಲಿಲ್ಲ ಮೇಡಮ್.
ಖಂಡಿತ ನಂಗೆ ನಿಮ್ಮ ನೋವು ಅರ್ಥ ಆಗ್ತಿದೆ. ಕಡೆಯದಾಗಿ ನಂದು ಪ್ರಶ್ನೆ ಇಷ್ಟೇ, ನಿಮ್ಮ ಕುಟುಂಬದ ಸಮಸ್ಯೆ ಇತ್ತು, ಆಸ್ತಿಗೋಸ್ಕರ ಅವ್ರ ಸಿಗ್ನೇಚರ್ ಹಾಕಿಸ್ಕೊಂಡಿಲ್ಲ, ದೇವ್ರನ್ನ ಧರ್ಮಸ್ಥಳಕ್ಕೆ ಕೊಟ್ಬಿಟ್ರು, ಅದೆಲ್ಲ ಯೋಚನೆ ನಿಮಗಿತ್ತು. ಆ ಎಲ್ಲ ನೋವು ಸಂಕಟಕ್ಕಿಂತ ಇವತ್ತು ಕರ್ನಾಟಕದ ಜನ ಈ ಕೇಸ್ ವಿಚಾರವಾಗಿ ನಿಮ್ಮ ಕ್ಯಾರೆಕ್ಟರ್ ತೇಜೋವಧ ಆಗ್ತಾ ಇದೆ. ಈ ವಯಸ್ಸಿನಲ್ಲಿ ನೀವು ಅನುಭವಿಸಬಾರ್ದನ್ನೆಲ್ಲ ಅನುಭವಿಸ್ತಾ ಇದ್ದೀರಾ, ಬೇಕಿತ್ತಾ ಇದು?
ಹೌದು ಹೌದು, ಅನುಭವಿಸ್ತಾ ಇದ್ದೀನಿ ಜನರ ಮುಂದೆ. ನನಗೆ ಬೇಡ ಆಗಿತ್ತು ಇವರೆಲ್ಲ ನನ್ನನ್ನು ಒಂದು ಕೂಪದಿಂದ ಕೂಪ ಮಾಡಿಕೊಂಡು ನನ್ನನ್ನು ಈ ರೀತಿ, ನನಗೆ ಈ ರೀತಿಯೆಲ್ಲ ಆಗುತ್ತೆ, ಇಷ್ಟರ ಮಟ್ಟಕ್ಕೆ ಹೋಗುತ್ತೆ ಅನ್ನೋದು ನನಗೆ ಗೊತ್ತಿರಲಿಲ್ಲ ಮೇಡಮ್. ದಯವಿಟ್ಟು ನನ್ನ ಒಂದು ಇದನ್ನು ಇವರು ದುರುಪಯೋಗ ಮಾಡಿಕೊಂಡು ಬಿಟ್ಟರು. ಈ ಲೆವೆಲಿಗೆ ಹೋಗುತ್ತೆ, ಈ ಲೆವೆಲ್ ಮಾಡ್ತಾರೆ ಅನ್ನುವಂಥದ್ದು ನನಗೆ ಗೊತ್ತಿರಲಿಲ್ಲ ಮೇಡಮ್. ದಯವಿಟ್ಟು ನನಗೆ ಗೊತ್ತಿಲ್ಲ ಈ ಲೆವೆಲಲ್ಲಿ ಇಷ್ಟೊಂದು ದೊಡ್ಡ ಲೆವೆಲಲ್ಲಿ ಈ ರೀತಿ ಆಗುತ್ತೆ. ಆಮೇಲೆ ನಾನು ಯಾವುದಾದ್ರೂ ನಾನು ಆಯಿತು ಇದನ್ನು ಮಾಡಿ ಮಾಡಿದ್ದೀನಿ ಆಯಿತು, ನಾನು ಕೇಳಿರುವ ಒಂದು ಉದ್ದೇಶನೇ ಬೇರೆ ಆಗಿತ್ತು. ಆದರೆ ನನ್ನನ್ನು ಇನ್ವೆಸ್ಟಿಗೇಟ್ ಮಾಡಿ ನನ್ನ ನನ್ನನ್ನು ತೇಜೋವಧೆ ಮಾಡುವಂಥವ್ರು ಯಾರು ಸರ್ ಇವರು? ಎಲ್ಲಿ ಇಡಬೇಕು ಅಲ್ಲಿ ಇರಬೇಕಾಗಿತ್ತು. ಇಲ್ಲಿ ನನ್ನನ್ನು ಒಂದು ಮಾತು ಕೇಳ್ಬೋದಾಗಿತ್ತಲ್ವ? ಯಾಕೆ ಕೇಳಿಲ್ಲ? ತೇಜೋವಧೆ ಯಾಕೆ ಮಾಡಬೇಕು? ಒಂದು ವಯಸ್ಸಾದವರನ್ನು ತೇಜೋವಧೆ ಮಾಡೋದು ಈ ವಯಸ್ಸಿನಲ್ಲಿ ಅವರಿಗೆಷ್ಟು ಸಮಂಜಸ?
ಅಲ್ವಾ?
ನಿಮ್ಮ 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 ವಯಸ್ಸು ಅದೆಲ್ಲದೂ ಒಂದ್ ಕಡೆ ಆದ್ರೆ ಅಮ್ಮ, ಇಲ್ಲಿ ಕರ್ನಾಟಕದ ಜನರಿಗೆ ಏನ್ ಮ್ಯಾಟರ್ ಆಗುತ್ತೆ ಅನ್ನೋದಿದ್ರೆ, ನೀವು ಅನನ್ಯ ಭಟ್ ಕತೆ ಹೇಳಿದಾಗ ಇಡೀ ಕರ್ನಾಟಕದ ಜನತೆ ಅನ್ಕೊಳ್ತು ನಮ್ಮ ಮಕ್ಳು ನನ್ನ ಮನೆ ಮಗಳಿಗೆ ಆಗಿದ್ದ ಅಂತ.
ಹೌದು, ನಮ್ಮ ಹೌದು ಹೌದು ಹೌದು
ಬಟ್ ಅದು ಸುಳ್ಳು ಅಂತ ಗೊತ್ತಾದಾಗ ಅವರ ಭಾವನೆಗಳಿಗೆ ಧಕ್ಕೆ ಬರೋದಿದೆ ಅಲ್ವಾ?
ಧಕ್ಕೆ.
ನೀವೆಂತ ನೋವಲ್ಲಿದ್ದೀರಾ ಅದನ್ನ ಆ ಸುಳ್ಳನ್ನ ನಂಬಿದವರು ಅಷ್ಟೇ ನೋವಲ್ಲಿದ್ದಾರೆ. ಹಾಗಾಗಿ ನೀವಿವತ್ತು ಕರ್ನಾಟಕದ ಜನತೆಗೆ ಕ್ಷಮೆ ಕೇಳಬೇಕು, ಧರ್ಮಸ್ಥಳದ ಭಕ್ತಾದಿಗಳಿಗೆ ಕ್ಷಮೆ ಕೇಳಬೇಕು. ಯಾಕಂದ್ರೆ ಒಂದ್ ಕ್ಷಣ ಅನಿಸ್ತು, ಅಯ್ಯೋ ದೇವಸ್ಥಾನಕ್ಕೆ ಬಂದಿರೋ ಮೆಡಿಕಲ್ ಕಾಲೇಜ್ ಓದ್ತಿರೋ ಹುಡುಗಿಗೆ ಈ ರೀತಿ ಆಗ್ಬಿಡ್ತಲ್ಲಪ್ಪ ಅಂತ ಇಡೀ ಕರ್ನಾಟಕ ಅನುಕಂಪ ತೋರಿಸ್ಬಿಡ್ತಲ್ಲಮ್ಮ.
ಹೌದು, ನಾನು ಅದಕ್ಕೆ ಅದಕ್ಕೋಸ್ಕರ ನಾನು ಸಮಗ್ರ ಜನತೆಗೆ, ದೇಶದ ಜನತೆಗೆ, ಕರ್ನಾಟಕ ಜನತೆಗೆ ನಾನು ನನ್ನಿಂದ ತಪ್ಪಾಗಿದೆ, ನನ್ನಿಂದ ಕ್ಷಮೆ, ನನ್ನನ್ನು ನಾನು ಕ್ಷಮೆ ಕೋರ್ತೀನಿ ಅಷ್ಟೇ ನನ್ನ ಒಂದು ಇದು ಅಷ್ಟೇ. ದಯವಿಟ್ಟು ನಾನು ಧರ್ಮಸ್ಥಳದ ಒಂದು ಇದಕ್ಕೂ ನಾನು ಕ್ಷಮೆಯನ್ನು ಕೋರ್ತೀನಿ. ಇಲ್ಲಿಗೆ ನನ್ನನ್ನು ಮುಕ್ತಿಗೊಳಿಸಿ ಸಾಕು, ನನ್ನ ಜೀವನ ನಾನು ರೂಢಿಸ್ಕೊಂಡು ಹೋಗ್ತೀನಿ ಅಷ್ಟೇ ಸಾಕು. ದಯವಿಟ್ಟು ಕ್ಷಮಿಸಿ ಅನ್ನುವಂಥದ್ದನ್ನು ನಾನು ಕೇಳ್ತಾ ಇದ್ದೀನಿ.
ಅಮ್ಮ ಅವರು ಈಗ ಹೇಳಿದ್ರಿ ನೀವು, ಅವರು ಬಂದು ನಮಗೆ ಒತ್ತಾಯಪೂರ್ವಕವಾಗಿ ಹೀಗೆ ಹೇಳಿಸಿದ್ರು ಅಂತ.
ಹೌದು ಹೌದು ಹೌದು, ಹೇಳಿಸಿದ್ರು.
ನಿಜವಾಗ್ಲೂ ಹೇಳಿಸಿದ್ರಾ?
ನನಗೆ ಈ ರೀತಿಯಲ್ಲಿ ಆಗುತ್ತೆ ಅನ್ನೋದು, ನನಗೆ ಈ ಪ್ರಪಕಂಡ ಆಗ್ತದೆ ಅನ್ನೋದು ನನಗೆ ಗೊತ್ತಿಲ್ಲ.
ಹೌದಾ?
ಇಷ್ಟೊಂದು ದೊಡ್ಡ ಒಂದು ಇದಾಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ.
ಓಕೆ. ಹಾಗಾದರೆ ಈ ನೀವು ಹೇಳಿದ ಗಿರೀಶ್ ಮಟ್ಟಣ್ಣನವರವರೆಲ್ಲ ಬಂದು ನನ್ನನ್ನು ಇದು ಮಾಡಿದ್ರು.
ಹೌದು, ನನಗೆ ಗೊತ್ತಿಲ್ಲ ಈ ಮಟ್ಟಕ್ಕೆ ಆಗುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ. ಈ ಚಾನಲ್
ಯಾವಾಗ ನಿಮಗೆ ನಿಮ್ಮನ್ನು ಮೀಟ್ ಆಗಿದೆ ಯಾವಾಗ ಅವರು?
ಅವರು ಮೀಟಾಗಿದ್ದು ಹೈಕರುನಾಡು ಇದು ಬಂದ ಮೇಲೆ ಒಂದು ತಿಂಗಳ ಎರಡು ತಿಂಗಳಾದ ಮೇಲೆ ನನ್ನನ್ನು ಮೀಟ್ ಆಗಿದ್ರು.
ಒಬ್ಬರೇ ಮೀಟ್ ಆದ್ರ ಎಲ್ಲ ಎಷ್ಟು ಜನ ಇದ್ರು?
ಇಲ್ಲ, ಒಬ್ಬರೇ ಬಂದು ಮೀಟ್ ಆಗಿರೋದು.
ಏನು ಹೇಳಿದರು?
ನಾನು ಜನರ ಭಾವನೆಗಳ ಜೊತೆ ಆಟ ಆಡಲಿಲ್ಲ. ಆಟ ಆಡುವ ಹಾಗೆ ಇವರೆಲ್ಲ ಮಾಡಿದರು ನನ್ನನ್ನು, ನನ್ನ ತಲೆಯನ್ನು ಇದು ಮಾಡಿ, ಪ್ರವೋಕ್ ಮಾಡಿ.
ಜಸ್ಟ್ ನಿಮ್ಗೆ.
ಅಜ್ಜಿ ಅಜ್ಜಿ ಅಜ್ಜಿ, ಯಾಕೆ ಈ ಸುಳ್ಳು ಕಥೆಯನ್ನ ಕಟ್ಟಿದ್ರಿ ಅಜ್ಜಿ? ಕೆಲವು ವ್ಯಕ್ತಿಗಳು ನನಗೆ ಸುಳ್ಳು ಹೇಳಿ ಅಂದಿದ್ರು ಅಂತ ಅಜ್ಜಿ ಹೇಳಿಕೆನ ಕೊಡ್ತಿದ್ದಾರೆ. ನೋಡಿ, ಯಾರು ಹಾಗಾದ್ರೆ ಹಂಗ ಹೇಳಿದ್ದು ಅಂತಂದ್ರೆ ಮಟ್ಟಣ್ಣನವರ್ ತಿಮರೋಡಿ ಅವರು. ಯಾತಕ್ಕಾಗಿ ಅಂತಂದ್ರೆ ಆಸ್ತಿಗೋಸ್ಕರ. ಆಸ್ತಿಗೋಸ್ಕರ ನಾನು ಅನನ್ಯ ಭಟ್ ಕಥೆಯನ್ನ ಕಟ್ದೆ. ನನಗೆ ಈ ಸ್ಟೋರಿ ಇಷ್ಟು ದೊಡ್ಡದಾಗುತ್ತೆ ಅಂತ ಅಂದುಕೊಂಡೇ ಇರ್ಲಿಲ್ಲ. ನನ್ನನ್ನ ಕ್ಷಮಿಸ್ಬಿಡಿ, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಸುಜಾತ ಭಟ್ ಹೇಳ್ತಿದ್ದಾರೆ. ಧರ್ಮಸ್ಥಳ ಕ್ಷೇತ್ರಕ್ಕೂ ನಾನು ಕ್ಷಮೆಯನ್ನ ಕೇಳ್ತೀನಿ ಅಂತ ಈಗ ಸುಜಾತ ಭಟ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಿಜಕ್ಕೂ ಕೂಡ ಈ ಅಜ್ಜಿಯನ್ನ ನಾವು ಬಹಳ ಆರಾಧಿಸ್ತಾ ಇದ್ವಿ. ಪಾಪ ಈ ಅಜ್ಜಿಗೆ ಅಟ್ಲೀಸ್ಟ್ ನ್ಯಾಯ ಸಿಕ್ಬಿಡ್ಲಪ್ಪ, ಏನೋ ಮಗಳು ಕಳವಾಗಿದ್ದಾಳೆ, ಆ ಮಗಳಿಗೆ ಒಂದು ನ್ಯಾಯ ಸಿಗ್ಲಪ್ಪ ಅಂತ ಪ್ರತಿಯೊಬ್ರು ಕೂಡ ಅಂದ್ಕೊಳ್ತಾ ಇದ್ರು. ಆದ್ರೆ ಈ ಅಜ್ಜಿ ನೋಡಿದ್ರೆ ಆಸ್ತಿಗೋಸ್ಕರ ನಾನು ಅನನ್ಯ ಭಟ್ ಅನ್ನುವಂತಹ ಕಥೆಯನ್ನ ಸೃಷ್ಟಿ ಮಾಡ್ಬಿಟ್ಟೆ, ನನಗೆ ಈ ಸ್ಟೋರಿ ಇಷ್ಟು ದೊಡ್ಡದಾಗುತ್ತೆ, ಇಷ್ಟೊಂದು ಎಳ್ಕೊಂಡು ಹೋಗ್ತಾರೆ ಅಂತ ಗೊತ್ತಿರ್ಲಿಲ್ಲ, ನನ್ನನ್ನ ಕ್ಷಮಿಸ್ಬಿಡಿ ಅಂತ ಸುಜಾತ ಭಟ್ ಹೇಳಿದ್ದಾರೆ. ಧರ್ಮಸ್ಥಳ ಕ್ಷೇತ್ರಕ್ಕೂ ನಾನು ಕ್ಷಮೆಯನ್ನ ಕೇಳ್ತೀನಿ ಅಂತ ಈಗ ಸುಜಾತಾ ಭಟ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಎಸ್, ಇದು ನಿಜಕ್ಕೂ ಕೂಡ ಒಂದು ಕಡೆ ದಿಗ್ಭ್ರಾಂತಿಯನ್ನ ಮೂಡಿಸುತ್ತೆ, ಎಂತವರನ್ನು ಕೂಡ ಒಂದು ಕ್ಷಣ ತಲೆ ಕೆಳಗಾಗುವಂತೆ ಮಾಡುತ್ತೆ. ಜಸ್ಟ್ because ನಾವು ನೋಡ್ತಾ ಇದ್ವಿ ಇಷ್ಟು ದಿನಗಳ ಕಾಲ ಈ ಸುಜಾತಾ ಭಟ್ ಅನ್ನುವಂತಹ ಕ್ಯಾರೆಕ್ಟರ್ ಎಲ್ಲರಲ್ಲೂ ಕೂಡ ಒಂದು ರೀತಿಯಾಗಿ ಅನುಕಂಪವನ್ನ ಹೊಕ್ಕೊಂಡ್ಬಿಟ್ಟಿತ್ತು. ಈ ಅಜ್ಜಿಗೆ ಅಟ್ಲೀಸ್ಟ್ ನ್ಯಾಯ ಸಿಗಲಿ, ಆ ಅನನ್ಯ ಭಟ್ ಕಳೆದೋಗಿರುವಂತಹ ಯುವತಿ ಮತ್ತೆ ಮರಳಿ, ಅಥವಾ ಈಗಾಗಲೇ ಏನ್ ಬಿಡಿ ಸತ್ತೋಗಿದ್ದಾರೆ ಅಂತ ಹೇಳಾದ್ಮೇಲೆ ಆಕೆಯ ಅಸ್ಥಿ ಪಂಜರನಾದ್ರು ಸಿಗ್ಲಿ ಅಂತ ಎಷ್ಟೋ ಜನ ಅನ್ಕೊಂಡಿದ್ರು. ಆದ್ರೆ ಅನನ್ಯ ಭಟ್ ಇರೋದೇ ಸುಳ್ಳು ಅಂತ ಈಗ ಹೇಳಿಕೆಯನ್ನ ಕೊಡ್ತಿದ್ದಾರೆ ಅಂತಂದ್ರೆ ಎಂತವರಿಗಾದ್ರೂ ಕೂಡ ಕೋಪ ಬರುತ್ತೆ. ಅದು ಕೂಡ ಆಸ್ತಿ ವಿಚಾರಕ್ಕೆ. ಗಿರೀಶ್ ಮಟ್ಟಣ್ಣನವರಾಗಿರ್ಬೋದು, ಏನೋ ಮಹೇಶ್ ಶೆಟ್ಟಿ ತಿಮರೋಡಿ ಏನಿದಾರಲ್ಲ, ಇವರು ಹೇಳಿಕೊಟ್ಟಂತಹ ಕಥೆಯನ್ನ ನಾನು ಹೇಳಿದ್ದೀನಿ ಅಷ್ಟೇ. ಈ ಸ್ಕ್ರೀನ್ ಪ್ಲೇ ಏನಿದೆಯಲ್ಲ ಇದೆಲ್ಲ ಅವ್ರದ್ದೇನೆ. ನನಗೆ ಇಷ್ಟು ದೊಡ್ಡ ಮಟ್ಟದಲ್ಲಿ ಜಗತ್ ಜಾಹೀರಾತ್ ಆಗುತ್ತೆ ಅಂತ ನಾನು ಕನಸು ಮನಸ್ಸಿನಲ್ಲೂ ಕೂಡ ಊಹಿಸಿರ್ಲಿಲ್ಲ ಅಂತ ಈಗ ಸುಜಾತ ಭಟ್ ತಪ್ಪನ್ನ ಒಪ್ಕೊಂಡಿರುವಂತದ್ದು. ಏನ್ ಕತೆ ಕಟ್ಬಿಟ್ಟಿದ್ರು ಅಂದ್ರೆ ಈ ಗಿರೀಶ್ ಮಟ್ಟಣ್ಣನವ್ರಿಗಾಗಿರ್ಬೋದು, ತಿಮರೋಡಿಯವ್ರಿಗಾಗಿರ್ಬೋದು, ಯಾಕಿಷ್ಟು ಕಿಚ್ಚು ಅಂತ ಗೊತ್ತಾಗ್ತಾ ಇಲ್ಲ. ಧರ್ಮ ಧರ್ಮದ ನಡುವೆ ಅಲ್ಲದೆ ಜನರ ಭಾವನೆಗೂ ಕೂಡ ಧಕ್ಕೆ ತರುವಂತಹ ಕೆಲಸವನ್ನ ಮಾಡೋದ್ರಿಂದ ಇವರಿಗೆ ಸಿಗೋದಾದ್ರೂ ಏನಪ್ಪಾ ಅನ್ನುವಂಥ ಅನುಮಾನ ವ್ಯಕ್ತವಾಗ್ತಾ ಇದೆ. ಯಾವುದನ್ನು ಕೂಡ ಕ್ಷಮಿಸುವಂತಹ ಮಾತೇ ಅಲ್ಲ. ಧರ್ಮಸ್ಥಳ ಕ್ಷೇತ್ರಕ್ಕೆ ಧಕ್ಕೆಯನ್ನ ತರ್ತಾ ಇದ್ದೀರಿ, ಧರ್ಮಾಧಿಕಾರಿಯ ವಿರುದ್ಧ ಇಲ್ಲ ಸಲ್ಲದ ಆರೋಪವನ್ನ ಮಾಡ್ತಿದ್ದೀರಿ.